ಒಂದು ಸಿನಿಮಾ ಈ ಥರ ಮಾಡ್ಬೋದು, ಈ ಥರ ನೋಡ್ಬೋದು, ಈ ಥರ ಕೇಳ್ಬೋದು, ಈ ಥರ ಸತ್ಯ ತಿಳ್ಕೊಬೋದು, ಈ ಥರ ನಿಮಾನ್ಸ್ಗೂ ಹೋಗ್ಬೋದು ಅಂತ ತಿಳಿಸ್ಕೊಟ್ಟಿರೋ ಫಿಲ್ಮು ಒಂದೇ ಒಂದು UI legend Upendra sir.
ವರ್ಷದ ಕೊನೆಯಲ್ಲಿ ಎರಡು ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಪೈಪೋಟಿಗೆ ಇಳಿದಿದ್ದು ಹೊಸ ವಿಷಯವೇನಲ್ಲ. ಆದರೆ ಕೇವಲ 5 ದಿನಗಳ ಅಂತರದಲ್ಲಿ ಇಬ್ಬರು ಸೂಪರ್ ಸ್ಟಾರ್ಗಳ ಸಿನಿಮಾಗಳು ರಿಲೀಸ್ ಆಗಿದ್ದು ಗಳಿಕೆ ಮೇಲೆ ಎಫೆಕ್ಟ್ ಆಯ್ತಾ? ಆತಂಕ ಏನಿತ್ತೋ ಅದೇ ನಡೆದೇ ಹೋಯ್ತಾ? ಈ ಎರಡೂ ಪ್ರಶ್ನೆಗಳಿಗೆ ನಿನ್ನೆ ಉತ್ತರ ಸಿಕ್ಕಿದೆ. uppiಯ UI ಹಾಗೂ ಕಿಚ್ಚನ ಮ್ಯಾಕ್ಸ್ ಈ ಎರಡೂ ಸಿನಿಮಾಗಳು 5 ದಿನಗಳ ಅಂತರದಲ್ಲಿ ರಿಲೀಸ್ ಆಗುತ್ತೆ ಅಂದಾಗ sandalwood ಮಂದಿಯಿಂದ ವಿಭಿನ್ನ ಅಭಿಪ್ರಾಯಗಳು ವ್ಯಕ್ತವಾಗಿದ್ವು. ಕೆಲವರು UI ಗಳಿಕೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮೇಲೆ ಪೆಟ್ಟು ಬೀಳುತ್ತೆ ಅಂತ ವಾದಿಸಿದ್ರು. ಇನ್ನು ಕೆಲವರು ಎರಡೂ ಸಿನಿಮಾಗಳನ್ನ ಜನ ನೋಡ್ತಾರೆ ಅಂದಿದ್ರು. ಈ ವಿಭಿನ್ನ ಅಭಿಪ್ರಾಯಗಳಿಗೆ UI release ಆದ 6ನೇ ದಿನಕ್ಕೆ ಉತ್ತರ ಸಿಕ್ಕಿದೆ. ಡಿಸೆಂಬರ್ 25 ವಾರದ ಮಧ್ಯದಲ್ಲಿ ಬಂದಿರುವ ಈ ರಜೆ uppiಯ ಯುಐಗೆ ವರದಾನವಾಯ್ತಾ? ಇಲ್ಲಿ ಪ್ರೇಕ್ಷಕರು ಸಂಪೂರ್ಣವಾಗಿ ಕಿಚ್ಚನ ಮ್ಯಾಕ್ಸ್ ಕಡೆಗೆ ವಾಲಿದ್ರ? 6ನೇ ದಿನ ಉಪೇಂದ್ರ ಸಿನಿಮಾ UI ಗಳಿಸಿದೆಷ್ಟು ಅನ್ನೋದನ್ನ ನೋಡೋಣ. ಉಪೇಂದ್ರ 9 ವರ್ಷಗಳ ಬಳಿಕ ನಿರ್ದೇಶಿಸಿದ movie UI ತೆರೆಕಂಡು 7ನೇ ದಿನಕ್ಕೆ ಕಾಲಿಟ್ಟಿದೆ. 6ನೇ ದಿನವಾದ ನಿನ್ನೆ ಕಲೆಕ್ಷನ್ನಲ್ಲಿ ಏರಿಕೆ ಕಂಡಿದೆ. ಕ್ರಿಸ್ಮಸ್ ರಜೆ ಇದ್ದಿದ್ರಿಂದ ಜನರು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ದಾರೆ. ಟ್ರೇಡ್ ಟ್ರ್ಯಾಕರ್ ಸ್ಯಾಕ್ನಿಲ್ಕ್.com ಪ್ರಕಾರ uppi ಸಿನಿಮಾ 6ನೇ ದಿನಕ್ಕೆ 2.24 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಕ್ರಿಸ್ಮಸ್ ರಜೆ ಯುಐಗೆ ತಕ್ಕ ಮಟ್ಟಿಗೆ ಅನುಕೂಲ ಆಗಿದೆ. UI release ಆದ 5 ದಿನಗಳ ಹಿಂದೆನೆ ಮ್ಯಾಕ್ಸ್ ರಿಲೀಸ್ ಆಗಿದ್ದು ಎಫೆಕ್ಟ್ ಮಾಡಿದೆ. ಎರಡೂ ಸಿನಿಮಾಗಳಿಗೂ ಒಂದೆರಡು ಕೋಟಿ ಅಂತೂ ನಷ್ಟ ಆಗಿದೆ. UI ನೋಡಬೇಕು ಅಂತಿದ್ದವರು ಮ್ಯಾಕ್ಸ್ ಕಡೆ ಹೋಗಿದ್ದಾರೆ. ಇಲ್ಲದೆ ಹೋಗಿದ್ರೆ 6ನೇ ದಿನ 3 ಕೋಟಿ ರೂಪಾಯಿ ಮೇಲೆ ಕಲೆಕ್ಷನ್ ಆಗ್ತಿತ್ತು ಅನ್ನೋದು ಎಕ್ಸ್ಪರ್ಟ್ಗಳ ವಾದ. ಅದೇ ಮತ್ತೊಂದು ಕಡೆ ಮ್ಯಾಕ್ಸ್ ತಡವಾಗಿ ರಿಲೀಸ್ ಆಗಿದ್ರೆ ಸರಿಯಾದ ಥಿಯೇಟರ್ಗಳು ಸಿಗುತ್ತಿದ್ವು. ಹೀಗಾಗಿ ಮೊದಲ ದಿನ ಕನಿಷ್ಠ ಅಂದ್ರೂ 1.5-2 ಕೋಟಿ ರೂಪಾಯಿ ಕಮ್ಮಿ ಕಲೆಕ್ಷನ್ ಆಗಿದೆ ಎನ್ನಲಾಗ್ತಿದೆ. ಏನೇ ಅಡೆತಡೆಗಳಿದ್ದರೂ ಒಟ್ಟು 6 ದಿನಗಳ UI collection ಭರ್ಜರಿಯಾಗಿಯೇ ಇದೆ. ವಾರದ ಮಧ್ಯದಲ್ಲಿ ಈ ಸಿನಿಮಾ ಡಲ್ ಹೊಡೆಯುತ್ತೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಮೂಡ್ನಲ್ಲಿ ಇರುವ ಜನರು ಥಿಯೇಟರ್ಗೆ ಲಗ್ಗೆ ಇಡುತ್ತಿದ್ದಾರೆ. ಒಟ್ಟು 6 ದಿನಗಳ ಕಲೆಕ್ಷನ್ ನೋಡೋದಾದ್ರೆ ಮೊದಲ ದಿನ 6.95 ಕೋಟಿ ರೂಪಾಯಿ, ಎರಡನೇ ದಿನ 5.60 ಕೋಟಿ ರೂಪಾಯಿ, ಮೂರನೇ ದಿನ 5.95 ಕೋಟಿ ರೂಪಾಯಿ, ನಾಲ್ಕನೇ ದಿನ 2.30 ಕೋಟಿ ರೂಪಾಯಿ, ಐದನೇ ದಿನ 2.15 ಕೋಟಿ ರೂಪಾಯಿ, ಇನ್ನು ಆರನೇ ದಿನ 2.24 ಕೋಟಿ ರೂಪಾಯಿ, ಒಟ್ಟಾಗಿ 25.19 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಯುಐ ವೀಕೆಂಡ್ನಲ್ಲೂ ಹೀಗೆ ಕಲೆಕ್ಷನ್ ಆದರೆ ಇನ್ನು 3 ದಿನಗಳಲ್ಲಿ 10 ಕೋಟಿ ರೂಪಾಯಿ ಕಲೆ ಹಾಕಬಹುದು. ಈ ವಾರದ ಅಂತ್ಯದ ವೇಳೆ 33ರಿಂದ 35 ಕೋಟಿ ರೂಪಾಯಿ ಕಲೆಕ್ಷನ್ ನಿರೀಕ್ಷೆ ಮಾಡಬಹುದು. ಎರಡನೇ ವಾರದಲ್ಲಿ ಸಹಜವಾಗಿ ಕಲೆಕ್ಷನ್ ಡ್ರಾಪ್ ಆಗುತ್ತೆ. ಒಟ್ಟು 40ರಿಂದ 45 ಕೋಟಿ ರೂಪಾಯಿ ಒಟ್ಟು ಗಳಿಕೆ ಆಗಬಹುದು ಎಂದು ಎಕ್ಸ್ಪೆಕ್ಟ್ ಮಾಡಲಾಗ್ತಿದೆ.